ಇನ್ನೊಂದು ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇದೆ. ನಟ ದರ್ಶನ್ಗೆ ಬೇಲ್ ಭಾಗ್ಯ ದೊರೆತಿರೋದ್ರಿಂದ ಪತ್ನಿ ವಿಜಯಲಕ್ಷ್ಮಿ ಮೂಕಾಂಬಿಕಾ ಸನ್ನಿಧಿಯಲ್ಲಿ ಪೂಜೆ ಸಲ್ಲಿಸಿದ್ದಾರೆ. ಬೇಲ್ ಅಂತೂ ಇಂತೂ ಸಿಕ್ತು ಅಂತ ದೇವಸ್ಥಾನ ದೇವಸ್ಥಾನ ಅಲದ್ರು ಪಾಪ, ಎಷ್ಟೆಲ್ಲ ಪರಿಶ್ರಮ ಹಾಕಿದ್ರು, ಈಗ ಅಂತೂ ಇಂತೂ ಬೇಲ್ ಸಿಕ್ತು. ಹಾಗಾಗಿ ಮೂಕಾಂಬಿಕಾ ಸನ್ನಿಧಿಯಲ್ಲಿ ವಿಶೇಷ ಪೂಜೆ ಸಲ್ಲಿಸಿದ್ದಾರೆ ನಟಿ ವಿಜಯ, ಕ್ಷಮಿಸಿ, darshan ಪತ್ನಿ ವಿಜಯಲಕ್ಷ್ಮಿ. ನರಸಿಂಹ ಅಡಿಗ ಅವರ ನೇತೃತ್ವದಲ್ಲಿ ಪೂಜೆ ಮಾಡಿಸಲಾಗಿದೆ. ದೇವಿಯ ಕೃಪೆಯಿಂದಾನೇ ದರ್ಶನ್ಗೆ ರಿಲೀಫ್ ಸಿಕ್ಕಿದೆ ಅಂತ ಹೇಳಲಾಗ್ತಾ ಇದೆ.
ಆ ಚಂಡಿಕಾ ಯಾಗವನ್ನ ನಡೆಸಿದ್ರೆ ತಾಯಿ ಸಂತು ಸಂತೃಪ್ತಿಯನ್ನ ಹೊಂದ್ತಾಳೆ, ಯಾವುದೇ ಕಷ್ಟಗಳು ಸಮಸ್ಯೆಗಳು ಇದ್ರೂ ಕೂಡ ಆ ಪರಿಹಾರ ಮಾಡ್ತಾಳೆ ಅನ್ನೋದು ನಂಬಿಕೆ. ಅದರಂತೆ ಆ darshan ಅವರ ಪತ್ನಿ ವಿಜಯಲಕ್ಷ್ಮಿ ಅವರು ಕೂಡ ಜುಲೈ ತಿಂಗಳು ಇಪ್ಪತ್ತಾರನೇ ತಾರೀಕಿನಂದು ಶುಕ್ರವಾರ ಮುಂಜಾನೆ ನರಸಿಂಹ ಅಡಿಗರ ನೇತೃತ್ವದಲ್ಲಿ ಇದೇ ಸ್ಥಳದಲ್ಲಿ ಆ ಚಂಡಿಕಾ ಯಾಗವನ್ನ ಕೂಡ ಕೊಲ್ಲೂರಿನ ಮೂಕಾಂಬಿಕೆಯ ಸನ್ನಿಧಿಯಲ್ಲಿ ನಡೆಸಿದ್ರು. ಆ ತನ್ನ ಗಂಡನಿಗೆ ಬಿಡುಗಡೆ ಆಗಬೇಕು ಅನ್ನುವಂತ ಒಂದು ಕೋರಿಕೆಯನ್ನ ದೇವಿಯ ಮುಂದೆ ಇಟ್ಟು ಆ ಭಕ್ತಿಯಿಂದ ದೇವಿಗೆ ಚಂಡಿಕಾ ಯಾಗ ಸೇವೆಯನ್ನು ಕೂಡ ಅರ್ಪಿಸಿದ್ರು. ಅದರ ಪ್ರತಿಫಲ ಎಂಬಂತೆ ಸುಮಾರು ಐದು ತಿಂಗಳುಗಳ ನಂತರ darshan ಅವರಿಗೆ ಜಾಮೀನು ಕೂಡ ಸಿಕ್ಕಿರುವಂತದ್ದು. ಆ ತಾಯಿಗೆ ಚಂಡಿಕಾ ಯಾಗದ ಅಂತ ಒಂದು ಸೇವೆಯನ್ನ ನೀಡಿದ್ರೆ ಎಂತ ಸಮಸ್ಯೆಗಳು ಕಷ್ಟಗಳು ಇದ್ರೂ ಕೂಡ ತಾಯಿ ಬಗೆಹರಿಸ್ತಾಳೆ ಅನ್ನೋದಕ್ಕೆ ಇದು ಸಾಕ್ಷಿ. ಆ ಸಾಕಷ್ಟು ಆ ಇದಕ್ಕೆ ಉದಾಹರಣೆಗಳು ಕೂಡ ಇರುವಂತದ್ದು. ಇಂತಹ ಅನೇಕ ಕಷ್ಟಗಳು ಸಮಸ್ಯೆಗಳು ಬಂದಂತ ಭಕ್ತರು ಕೂಡ ಕೊಲ್ಲೂರು ಮೂಕಾಂಬಿಕೆಗೆ ಚಂಡಿಕಾ ಯಾಗದ ಯಾಗದಂತ ಸೇವೆಯನ್ನ ಅರ್ಪಿಸ್ತಾರೆ. ಜೊತೆಗೆ ಆ ಚಂಡಿಕಾ ಯಾಗವನ್ನು ನಡೆಸಬೇಕಾದ್ರೂ ಸಾಕಷ್ಟು ವರ್ಷಗಳು ಕಾಯುವಂತ ಪರಿಸ್ಥಿತಿ ಕೂಡ ಇದೆ. ಯಾಕಂದ್ರೆ ಆ ಭಕ್ತರು ಸಾಕಷ್ಟು ಸಂಖ್ಯೆಯಲ್ಲಿ ಈ ಚಂಡಿಕಾ ಯಾಗವನ್ನು ಬುಕ್ ಮಾಡ್ತಾರೆ. ಹಾಗಾಗಿ ಅದು ಯಾವಾಗ ಅವರ ಆ ಹರಕೆ ಈಡೇರುತ್ತೋ ಗೊತ್ತಿಲ್ಲ, ಆದ್ರೆ ಅದಕ್ಕಾಗಿ ಕಾಯಬೇಕಾದಂತ ಪರಿಸ್ಥಿತಿ ಕೂಡ ನಿರ್ಮಾಣ ಆಗ್ತದೆ. ಆದ್ರೆ ಸದ್ಯಕ್ಕಂತೂ darshan ಅವರ ಪತ್ನಿ ವಿಜಯಲಕ್ಷ್ಮಿ ಅವರು ಕಳೆದ ಜುಲೈ ತಿಂಗಳಲ್ಲಿ ಇಪ್ಪತ್ತ ಆರನೇ ತಾರೀಕು ಶುಕ್ರವಾರದಂದು ಚಂಡಿಕಾ ಯಾಗವನ್ನ ನಡೆಸಿ ಆ ತಾಯಿಯ ಮುಂದೆ ತನ್ನ ಕಷ್ಟವನ್ನ ಆ ಪರಿಹರಿಸುವಂತೆ ಬೇಡ್ಕೊಂಡಿದ್ರು. ಅದರಂತೆ ಆ ತಾಯಿ ವಿಜಯಲಕ್ಷ್ಮಿ ಅವರ ಕಷ್ಟವನ್ನ ಸದ್ಯಕ್ಕಂತೂ ಪರಿಹರಿಸಿದಂತೆ ಕಂಡು ಬರ್ತಾ ಇದೆ. ಒಟ್ಟಿನಲ್ಲಿ ತಾಯಿಯ ಒಂದು ಮೇಲಿರುವ ನಂಬಿಕೆ ಮತ್ತು ತಾಯಿಯ ಒಂದು ಆಶೀರ್ವಾದದಿಂದ darshan ಅವರಿಗೆ ರಿಲೀಫ್ ಸಿಕ್ಕಿದೆ ಅಂತ ಹೇಳ್ಬೋದು. ಕ್ಯಾಮರಾ ಪರ್ಸನ್ ಅಂಕಿತ್ ಜೊತೆಗೆ Harish Palechar, Republic Kannada, Udupi.
Welcome back. Bail ಸಿಕ್ಕರೂ ಕೂಡ pavithra gowda ಗೆ ಇನ್ನೂ ಕೂಡ ಬಿಡುಗಡೆ ಭಾಗ್ಯ ಇಲ್ಲ. ಸೋಮವಾರ ಸಂಜೆವರೆಗೂ ಕೂಡ pavithra gowda ಗೆ ಜೈಲೇ ಗತಿ. ಯಾಕೆ? ಸೋಮವಾರ ಶ್ಯೂರಿಟಿ ದಾಖಲೆಗಳನ್ನ ಕೊಡ್ತಾರೆ ವಕೀಲರು. ಲೀಗಲ್ ಪ್ರೊಸೀಜರ್ಸ್ ಎಲ್ಲ ಕಂಪ್ಲೀಟ್ ಮಾಡ್ಬೇಕಾಗತ್ತೆ. ಅದು ಸೋಮವಾರ ಸಾಯಂಕಾಲದವರೆಗೂ ಆಗತ್ತೆ. ಶ್ಯೂರಿಟಿ ದಾಖಲೆಗಳನ್ನ ಸೋಮವಾರ ಆಗತ್ತೆ ವಕೀಲರು ಕೊಡೋದು, ಮಧ್ಯಾಹ್ನ ಎರಡೂವರೆ ಮೇಲಾಗತ್ತೆ. ಆ ನಂತರ ಆ ಏನು ಪ್ರೊಸೀಜರ್ಸ್ ಇನ್ನೊಂದಷ್ಟು ಬಾಕಿ ಇರುತ್ತೆ, ಅದನ್ನ ಕಂಪ್ಲೀಟ್ ಮಾಡ್ಬೇಕಾಗತ್ತೆ. ಕಾಂಪ್ಲಯನ್ಸಸ್ ಎಲ್ಲ ಫುಲ್ಫಿಲ್ ಆಗ್ಬೇಕಾಗತ್ತೆ. ಬೇಲ್ ಬಳಿಕ ನಾಲ್ಕು ದಿನ ಜೈಲಲ್ಲಿ ಇರಬೇಕಾದಂತಹ ಪರಿಸ್ಥಿತಿ. ಸೋಮವಾರ ಮಧ್ಯಾಹ್ನ ಜೈಲಿಗೆ ದಾಖಲೆಗಳನ್ನ ತರ್ತಾರೆ ಅಮೀನ್. ಸೋಮವಾರ ಸಂಜೆ ಐದು ಗಂಟೆಯ ನಂತರ pavithra gowda ರಿಲೀಸ್ ಆಗಬಹುದು ಅಂತ ಹೇಳಲಾಗಿದೆ.
ಬೇಲೇನೋ ಸಿಕ್ಬಿಡ್ತು, ಆದ್ರೆ ಬಿಡುಗಡೆ ಅಷ್ಟು ಸುಲಭ ಇಲ್ಲ. ಇನ್ನೂ ಕೂಡ ಬೇಲ್ ಭಾಗ್ಯ ಸಿಕ್ಕರೂ ಕೂಡ ಬಿಡುಗಡೆ ಭಾಗ್ಯ ಇನ್ನೂ ಇಲ್ಲ. ಸೋಮವಾರ ಸಂಜೆ ಆಗತ್ತೆ ಅಂತ ಹೇಳಲಾಗಿದೆ pavithra gowda ರಿಲೀಸ್ ಆಗೋದು. ಯಾಕಂತಂದ್ರೆ ಲೀಗಲ್ ಪ್ರೊಸೀಜರ್ಸ್ ಕಂಪ್ಲೀಟ್ ಆಗ್ಬೇಕಾಗತ್ತೆ. ಬೇಲ್ ಬಳಿಕ ನಾಲ್ಕು ದಿನ ಆದ್ರೂ ಕೂಡ ಜೈಲಲ್ಲೇ ಇರಬೇಕಾದಂತಹ ಪರಿಸ್ಥಿತಿ. ಸೋಮವಾರ ಮಧ್ಯಾಹ್ನದಷ್ಟೊತ್ತಿಗೆ ಅವರ ಲಾಯರ್ ಅದರ ದಾಖಲೆಗಳನ್ನೆಲ್ಲ ತಗೊಂಡ್ಬರ್ತಾರೆ. ಆನಂತರ ಯಾಕಂತಂದ್ರೆ ಇವತ್ತು ಸೆಕೆಂಡ್ ಸ್ಯಾಟರ್ಡೆ, ನಾಳೆ ರಜೆ. ಸೊ ಸೋಮವಾರ ಮಧ್ಯಾಹ್ನ ಆಗತ್ತೆ ಎಲ್ಲವನ್ನು ಕೂಡ ತಗೊಂಡ್ ಬರೋದು. ಸೋಮವಾರ ಸಾಯಂಕಾಲ ಆಗತ್ತೆ ಬಿಡುಗಡೆ ಆಗೋದು. ಇನ್ನೊಂದು ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇದೆ. ನಟ ದರ್ಶನ್ಗೆ ಬೇಲ್ ಭಾಗ್ಯ ದೊರೆತಿರೋದ್ರಿಂದ ಪತ್ನಿ ವಿಜಯಲಕ್ಷ್ಮಿ ಮೂಕಾಂಬಿಕಾ ಸನ್ನಿಧಿಯಲ್ಲಿ ಪೂಜೆ ಸಲ್ಲಿಸಿದ್ದಾರೆ. ಬೇಲ್ ಅಂತೂ ಇಂತೂ ಸಿಕ್ತು ಅಂತ ದೇವಸ್ಥಾನ ದೇವಸ್ಥಾನ ಅಲದ್ರು ಪಾಪ, ಎಷ್ಟೆಲ್ಲ ಪರಿಶ್ರಮ ಹಾಕಿದ್ರು, ಈಗ ಅಂತೂ ಇಂತೂ ಬೇಲ್ ಸಿಕ್ತು. ಹಾಗಾಗಿ ಮೂಕಾಂಬಿಕಾ ಸನ್ನಿಧಿಯಲ್ಲಿ ವಿಶೇಷ ಪೂಜೆ ಸಲ್ಲಿಸಿದ್ದಾರೆ ನಟಿ ವಿಜಯ ಕ್ಷಮಿಸಿ darshan ಪತ್ನಿ ವಿಜಯಲಕ್ಷ್ಮಿ. ನರಸಿಂಹ ಅಡಿಗ ಅವರ ನೇತೃತ್ವದಲ್ಲಿ ಪೂಜೆ ಮಾಡಿಸಲಾಗಿದೆ. ದೇವಿಯ ಕೃಪೆಯಿಂದಾನೇ ದರ್ಶನ್ಗೆ ರಿಲೀಫ್ ಸಿಕ್ಕಿದೆ ಅಂತ ಹೇಳಲಾಗ್ತಾ ಇದೆ.
ಆ ಚಂಡಿಕಾ ಯಾಗವನ್ನ ನಡೆಸಿದ್ರೆ ತಾಯಿ ಸಂತು ಸಂತೃಪ್ತಿಯನ್ನ ಹೊಂದ್ತಾಳೆ, ಯಾವುದೇ ಕಷ್ಟಗಳು ಸಮಸ್ಯೆಗಳು ಇದ್ರೂ ಕೂಡ ಆ ಪರಿಹಾರ ಮಾಡ್ತಾಳೆ ಅನ್ನೋದು ನಂಬಿಕೆ. ಅದರಂತೆ ಆ darshan ಅವರ ಪತ್ನಿ ವಿಜಯಲಕ್ಷ್ಮಿ ಅವರು ಕೂಡ ಜುಲೈ ತಿಂಗಳು ಇಪ್ಪತ್ತಾರನೇ ತಾರೀಕಿನಂದು ಶುಕ್ರವಾರ ಮುಂಜಾನೆ ನರಸಿಂಹ ಅಡಿಗರ ನೇತೃತ್ವದಲ್ಲಿ ಇದೇ ಸ್ಥಳದಲ್ಲಿ ಆ ಚಂಡಿಕಾ ಯಾಗವನ್ನ ಕೂಡ ಕೊಲ್ಲೂರಿನ ಮೂಕಾಂಬಿಕೆಯ ಸನ್ನಿಧಿಯಲ್ಲಿ ನಡೆಸಿದ್ರು. ಆ ತನ್ನ ಗಂಡನಿಗೆ ಬಿಡುಗಡೆ ಆಗ್ಬೇಕು ಅನ್ನುವಂತ ಒಂದು ಕೋರಿಕೆಯನ್ನ ದೇವಿಯ ಮುಂದೆ ಇಟ್ಟು ಆ ಭಕ್ತಿಯಿಂದ ದೇವಿಗೆ ಚಂಡಿಕಾ ಯಾಗ ಸೇವೆಯನ್ನು ಕೂಡ ಅರ್ಪಿಸಿದ್ರು. ಅದರ ಪ್ರತಿಫಲ ಎಂಬಂತೆ ಸುಮಾರು ಐದು ತಿಂಗಳುಗಳ ನಂತರ darshan ಅವರಿಗೆ ಜಾಮೀನು ಕೂಡ ಸಿಕ್ಕಿರುವಂತದ್ದು. ಆ ತಾಯಿಗೆ ಚಂಡಿಕಾ ಯಾಗದ ಅಂತ ಒಂದು ಸೇವೆಯನ್ನ ನೀಡಿದ್ರೆ ಎಂತ ಸಮಸ್ಯೆಗಳು ಕಷ್ಟಗಳು ಇದ್ರೂ ಕೂಡ ತಾಯಿ ಬಗೆಹರಿಸ್ತಾಳೆ ಅನ್ನೋದಕ್ಕೆ ಇದು ಸಾಕ್ಷಿ. ಆ ಸಾಕಷ್ಟು ಆ ಇದಕ್ಕೆ ಉದಾಹರಣೆಗಳು ಕೂಡ ಇರುವಂತದ್ದು. ಇಂತಹ ಅನೇಕ ಕಷ್ಟಗಳು ಸಮಸ್ಯೆಗಳು ಬಂದಂತ ಭಕ್ತರು ಕೂಡ ಕೊಲ್ಲೂರು ಮೂಕಾಂಬಿಕೆಗೆ ಚಂಡಿಕಾ ಯಾಗದ ಯಾಗದಂತ ಸೇವೆಯನ್ನ ಅರ್ಪಿಸ್ತಾರೆ. ಜೊತೆಗೆ ಆ ಚಂಡಿಕಾ ಯಾಗವನ್ನು ನಡೆಸಬೇಕಾದ್ರೂ ಸಾಕಷ್ಟು ವರ್ಷಗಳು ಕಾಯುವಂತ ಪರಿಸ್ಥಿತಿ ಕೂಡ ಇದೆ. ಯಾಕಂದ್ರೆ ಆ ಭಕ್ತರು ಸಾಕಷ್ಟು ಸಂಖ್ಯೆಯಲ್ಲಿ ಈ ಚಂಡಿಕಾ ಯಾಗವನ್ನು ಬುಕ್ ಮಾಡ್ತಾರೆ. ಹಾಗಾಗಿ ಅದು ಯಾವಾಗ ಅವರ ಆ ಹರಕೆ ಈಡೇರುತ್ತೋ ಗೊತ್ತಿಲ್ಲ, ಆದ್ರೆ ಅದಕ್ಕಾಗಿ ಕಾಯ್ಬೇಕಾದಂತ ಪರಿಸ್ಥಿತಿ ಕೂಡ ನಿರ್ಮಾಣ ಆಗ್ತದೆ. ಆದ್ರೆ ಸದ್ಯಕ್ಕಂತೂ darshan ಅವರ ಪತ್ನಿ ವಿಜಯಲಕ್ಷ್ಮಿ ಅವರು ಕಳೆದ ಜುಲೈ ತಿಂಗಳಲ್ಲಿ ಇಪ್ಪತ್ತ ಆರನೇ ತಾರೀಕು ಶುಕ್ರವಾರದಂದು ಚಂಡಿಕಾ ಯಾಗವನ್ನ ನಡೆಸಿ ಆ ತಾಯಿಯ ಮುಂದೆ ತನ್ನ ಕಷ್ಟವನ್ನ ಪರಿಹರಿಸುವಂತೆ ಬೇಡ್ಕೊಂಡಿದ್ರು. ಅದರಂತೆ ತಾಯಿ ವಿಜಯಲಕ್ಷ್ಮಿ ಅವರ ಕಷ್ಟವನ್ನ ಸದ್ಯಕ್ಕಂತೂ ಪರಿಹರಿಸಿದಂತೆ ಕಂಡು ಬರ್ತಾ ಇದೆ. ಒಟ್ಟಿನಲ್ಲಿ ತಾಯಿಯ ಒಂದು ಮೇಲಿರುವ ನಂಬಿಕೆ ಮತ್ತು ತಾಯಿಯ ಒಂದು ಆಶೀರ್ವಾದದಿಂದ darshan ಅವರಿಗೆ ರಿಲೀಫ್ ಸಿಕ್ಕಿದೆ ಅಂತ ಹೇಳ್ಬೋದು. ಕ್ಯಾಮರಾ ಪರ್ಸನ್ ಅಂಕಿತ್ ಜೊತೆಗೆ Harish Palechar, Republic Kannada, Udupi.
Welcome back. Bail ಸಿಕ್ಕರೂ ಕೂಡ ಪವಿತ್ರ ಗೌಡಗೆ ಇನ್ನೂ ಕೂಡ ಬಿಡುಗಡೆ ಭಾಗ್ಯ ಇಲ್ಲ. ಸೋಮವಾರ ಸಂಜೆವರೆಗೂ ಕೂಡ ಪವಿತ್ರ ಗೌಡಗೆ ಜೈಲೇ ಗತಿ. ಯಾಕೆ? ಸೋಮವಾರ ಶ್ಯೂರಿಟಿ ದಾಖಲೆಗಳನ್ನ ಕೊಡ್ತಾರೆ ವಕೀಲರು. ಲೀಗಲ್ ಪ್ರೊಸೀಜರ್ಸ್ ಎಲ್ಲ ಕಂಪ್ಲೀಟ್ ಮಾಡ್ಬೇಕಾಗತ್ತೆ. ಅದು ಸೋಮವಾರ ಸಾಯಂಕಾಲದವರೆಗೂ ಆಗತ್ತೆ. ಶ್ಯೂರಿಟಿ ದಾಖಲೆಗಳನ್ನ ಸೋಮವಾರ ಆಗತ್ತೆ ವಕೀಲರು ಕೊಡೋದು, ಮಧ್ಯಾಹ್ನ ಎರಡೂವರೆ ಮೇಲಾಗತ್ತೆ. ಆ ನಂತರ ಆ ಏನು ಪ್ರೊಸೀಜರ್ಸ್ ಇನ್ನೊಂದಷ್ಟು ಬಾಕಿ ಇರುತ್ತೆ, ಅದನ್ನ ಕಂಪ್ಲೀಟ್ ಮಾಡ್ಬೇಕಾಗತ್ತೆ. ಕಾಂಪ್ಲಯನ್ಸಸ್ ಎಲ್ಲ ಫುಲ್ಫಿಲ್ ಆಗ್ಬೇಕಾಗತ್ತೆ. ಬೇಲ್ ಬಳಿಕ ನಾಲ್ಕು ದಿನ ಜೈಲಲ್ಲಿ ಇರಬೇಕಾದಂತಹ ಪರಿಸ್ಥಿತಿ. ಸೋಮವಾರ ಮಧ್ಯಾಹ್ನ ಜೈಲಿಗೆ ದಾಖಲೆಗಳನ್ನ ತರ್ತಾರೆ ಅಮೀನ್. ಸೋಮವಾರ ಸಂಜೆ ಐದು ಗಂಟೆಯ ನಂತರ pavithra gowda ರಿಲೀಸ್ ಆಗಬಹುದು ಅಂತ ಹೇಳಲಾಗಿದೆ. ಬೇಲೇನೋ ಸಿಕ್ಬಿಡ್ತು, ಆದ್ರೆ ಬಿಡುಗಡೆ ಅಷ್ಟು ಸುಲಭ ಇಲ್ಲ. ಇನ್ನೂ ಕೂಡ ಬೇಲ್ ಭಾಗ್ಯ ಸಿಕ್ಕರೂ ಕೂಡ ಬಿಡುಗಡೆ ಭಾಗ್ಯ ಇನ್ನೂ ಇಲ್ಲ. ಸೋಮವಾರ ಸಂಜೆ ಆಗತ್ತೆ ಅಂತ ಹೇಳಲಾಗಿದೆ pavithra gowda ರಿಲೀಸ್ ಆಗೋದು. ಯಾಕಂತಂದ್ರೆ ಲೀಗಲ್ ಪ್ರೊಸೀಜರ್ಸ್ ಕಂಪ್ಲೀಟ್ ಆಗ್ಬೇಕಾಗತ್ತೆ. ಬೇಲ್ ಬಳಿಕ ನಾಲ್ಕು ದಿನ ಆದ್ರೂ ಕೂಡ ಜೈಲಲ್ಲೇ ಇರಬೇಕಾದಂತಹ ಪರಿಸ್ಥಿತಿ. ಸೋಮವಾರ ಮಧ್ಯಾಹ್ನದಷ್ಟೊತ್ತಿಗೆ ಅವರ ಲಾಯರ್ ಅದರ ದಾಖಲೆಗಳನ್ನೆಲ್ಲ ತಗೊಂಡ್ಬರ್ತಾರೆ. ಆನಂತರ ಯಾಕಂತಂದ್ರೆ ಇವತ್ತು ಸೆಕೆಂಡ್ ಸ್ಯಾಟರ್ಡೆ, ನಾಳೆ ರಜೆ. ಸೊ ಸೋಮವಾರ ಮಧ್ಯಾಹ್ನ ಆಗತ್ತೆ ಎಲ್ಲವನ್ನು ಕೂಡ ತಗೊಂಡ್ ಬರೋದು. ಸೋಮವಾರ ಸಾಯಂಕಾಲ ಆಗತ್ತೆ ಬಿಡುಗಡೆ ಆಗೋದು.